ಪ್ರೀತಿಸ್ತಾ ಇದ್ದ ಹುಡುಗನನ್ನೇ ಅಪ್ರಾಪ್ತ ಬಾಲಕ ಹತ್ಯೆಗೈದಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಮೂಡ್ಲಗಿ ತಾಲೂಕಿನ ರಾಜಪುರ ಗ್ರಾಮದಲ್ಲಿ ಜರುಗಿದೆ. ಗೋಕಾಕ್ ತಾಲೂಕಿನ ರಾಜಪುರ ಗ್ರಾಮದ ಮಂಜುನಾಥ ಸುಭಾಷ್ ಎಣ್ಣೆ ಕೊಲೆಯಾದವ. ಕಳೆದ ಹಲವು ವರ್ಷಗಳಿಂದ ಅಪ್ರಾಪ್ತ ಸಹೋದರಿಯನ್ನ ಮಂಜುನಾಥ್ ಪ್ರೀತಿಸ್ತಾ ಇದ್ದ ಎನ್ನಲಾಗಿದೆ. ಅಪ್ರಾಪ್ತ ಬಾಲಕ ನನ್ನ ತಂಗಿಯ ಉಸಾಬರಿಗೆ ಬರಬೇಡ ಅಂತ ಹಲವು ಸಲ ಮಂಜುನಾಥ್ಗೆ ವಾರ್ನ್ ಮಾಡಿದ. ಆದ್ರೂ ಅಪ್ರಾಪ್ತ ತಂಗಿಯ ಜೊತೆಗೆ ಫೋನ್ನಲ್ಲಿ ಮಂಜುನಾಥ್ ಮಾತನಾಡ್ತಾ ಇದ್ದ. ಸಾಲದೆಂಬಂತೆ ಆಗಾಗ ಗ್ರಾಮದಲ್ಲಿ ಪ್ರೇಯಸಿಗೆ ಭೇಟಿಯಾಗಲು ಬರ್ತಾ ಇದ್ದ. ರಾಜಪುರ ಗ್ರಾಮದ ಚೂನಮ್ಮ ದೇವಿಯ ಪೂಜಾರಿ ಆಗಿದ್ದ ಮಂಜುನಾಥ್ ಎಣ್ಣಿ ಸೋಮವಾರ ಬೆಳಿಗ್ಗೆ ಚೂನಮ್ಮ ದೇವರ ಪೂಜೆ ಮಾಡಲು ಬಂದಾಗ ಅಪ್ರಾಪ್ತ ಬಾಲಕ ಮಂಜುನಾಥ್ ಕೊಲೆಗೆ ಸಂಚು ರೂಪಿಸಿದ. ದೇವಸ್ಥಾನದಲ್ಲಿ ಯಾರೂ ಇಲ್ಲದಾಗ ಮಂಜುನಾಥ್ ತಲೆಗೆ ಕಬ್ಬಿಣದ ರಾಡ್ ರಭಸವಾಗಿ ಹಲ್ಲೆ ಮಾಡಿದ್ದಾನೆ. ಹಲ್ಲೆಯಿಂದ ತೀವ್ರ ರಕ್ತಸ್ರಾವದಿಂದ ಮಂಜುನಾಥ್ ದೇವಸ್ಥಾನ ಆವರಣದಲ್ಲಿ ಪ್ರಾಣ ಬಿಟ್ಟಿದ್ದಾನೆ. ಸ್ಥಳಕ್ಕೆ ಘಟಪ್ರಭಾ ಠಾಣೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲಿಸಿದ ಬಳಿಕ ಅಪ್ರಾಪ್ತ ಬಾಲಕನನ್ನ ಬಂಧಿಸಲಾಗಿದೆ.